ಬೆಂಗಳೂರಾಗ ಏನಮ್ಮ ಇದು?
ಇಲ್ಲ, ಅಮ್ಮ ನಿನ್ನ ಪರಿಹಾರ ಮಾಡಬೇಕು.
ಏನು ಎಲ್ಲ
ನೀನು ಸಾಕಷ್ಟು ಈಗಲ್ಲ, 20 ವರ್ಷದಿಂದ ಇಷ್ಟ ನೀನು ಶ್ರಮ ಪಡ್ತಿ, 20 ವರ್ಷ.
ಅಮ್ಮ ಮಜಾ ಮಾಡಿದ್ನಪ್ಪ ಯಾಕೆ ನಮಗೆ.
ನೋಡಿ ತಾತ ಯಾವ ತರ ನಂಬಿದೆ ಅಂದ್ರೆ, ಈ ತರ ಎಲ್ಲರೂ ನಂಬಿಕೆ ಇಟ್ರೆ 100ಕ್ಕೆ 100% ಪಾಸ್ ಆಗ್ತಾವ ನೀರು.
ಇಷ್ಟ ವಾಪಸ್ ಮಾಡ. ಹಾಂ.
ನಂಬಿಕೆ ಅನ್ನೋದೇ ಇಲ್ಲ ಜನಗಳಿಗೆ. ಏನ ಒಂದ್ ಯಾರೋ ಬಂದ್ರು ಪಕ್ಕಲ್ಲಿ ಬಂದ್ಬಿಟ್ಟು, ಏ ಧೂಳು ಹೊಡಿತೈತೆ ತೆಗೆದು ಬಿಡ್ರಿ ಅದು ಅಂದ್ರೆ ಆ ಮುಗೀತು. ಅಮ್ಮ ಕೊಟ್ಟಿರೋ ಮಾತಿಗೂ ಬೆಲೆ ಇಲ್ಲ, ಅಮ್ಮ ತೋರ್ಸಿರೋ ಪಾಯಿಂಟ್ಗೂ ಬೆಲೆ ಇಲ್ಲ. ಆ ತರ ಮಾಡ್ಕೊಂಡು ಫೇಲ್ ಮಾಡ್ಕೊಂತ ಇದ್ದಾರೆ ಜನ. ಅದಕ್ಕೋಸ್ಕರ ಇನ್ನೊಂದೇನ್ ಗೊತ್ತಾ, 5,000 ತಗೊಂತಾರೆ ಪಾಯಿಂಟ್ಗೆ ಅಂತ ಹೇಳ್ತಾರೆ. 5,000 ತಗೊಂಡು ನನಗೂ 3 ಜನ ಮಕ್ಳಿದಾವೆ, ನಾನು ಆಸ್ತಿ 50 ಎಕರೆ 100 ಎಕರೆ ಆಸ್ತಿ ಮಾಡಿ ಚೆನ್ನಾಗಿ ಮೆರಿಬೋದಲ್ವಾ? ಏನಕ್ಕೆ ಕೇಳು, ನಾನು ಆಸ್ತಿ ಮಾಡತಾ ಇಲ್ಲ, ಅಮ್ಮನ್ನ ಶಾಶ್ವತವಾಗಿ 250 ಅಡಿ ಕಟ್ಟಬೇಕು ಅಂತ 4 ಕೋಟಿಗೆ ಒಪ್ಸಿದೀನಿ. ಅಮ್ಮ ತರಂತರ ಸಾವಿರಾರು ಕಾಲಕ್ಕೂ ಅಮ್ಮನ ಬೆಲೆ ಇರ್ಬೇಕಿಲ್ಲಿ. ಯಾಕಂದ್ರೆ ನೀರು ಗಂಗಮ್ಮನ ಹುಡುಕೋಡೋರು ಜಾಸ್ತಿ ಸಿಗಲ್ಲ ಆ ತರ ಪಕ್ಕ ಪಾಯಿಂಟು. ಹಂಗಾಗಿ ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಅದೇ ತರ ಶಾಶ್ವತವಾಗಿ ಅಮ್ಮ ನೆಲೆ ನಿಲ್ಸ್ಬೇಕು. ನಾನ್ ಶಾಶ್ವತ ಇರಲ್ಲ ಮನುಷ್ಯ, ನಾನು ಅಮ್ಮನ ವಿಗ್ರಹ ಕಟ್ಟಿದ್ರೆ ಶಾಶ್ವತ ಇರ್ತದೆ. ಹಂಗಾಗಿ ಅಮ್ಮನಿಗೋಸ್ಕರ ಮಾಡ್ತಾ ಇದ್ದೀವಿ ನಾವು. ದುಡ್ಡು ತಗೊಂಡು ತಿನ್ಬೇಕು, ಮತ್ತೆ ನಾನು ಆಸ್ತಿ ಮಾಡ್ಬೇಕು, ನನ್ನ ಕಾರಲ್ಲಿ ಮೆರಿಬೇಕು ಅನ್ನೋದು ನಮ್ಗಿಲ್ಲ. ಅದು ಅಮೌಂಟ್ ತಗೊಂಡ್ರು ಅಮ್ಮನ ವಿಗ್ರಹ ಕಟ್ಟಿ ನಿಮ್ಗೋಸ್ಕರನೇ ಅದು ಮಾಡ್ತಾ ಇರೋದು, ರೈತರಿಗೋಸ್ಕರನೇ ಮಾಡ್ತಾ ಇರೋದು. ಅದು ಏನ್ ಮಾಡ್ತಾರಂದ್ರೆ ಅಮ್ಮಂದು ಗ್ಯಾರಂಟಿ ಗ್ಯಾರಂಟಿ. ಈ ಅಮ್ಮ ಏನ್ ಗೊತ್ತಾ, ಉಗ್ರ ಮಾರಮ್ಮ ದೇವಿ ಅಂತ ನೆಲ್ಸಿರೋದು ಹೆಂಗೆ, ನಿಂಗ್ ಗ್ಯಾರಂಟಿ ಅಂತ ಕೇಳ್ದ ನಿನಗ್ ನೀರ್ ಕೊಡಲ್ಲ. ಅಮ್ಮ ನಾನು ಲಾಸ್ ಆಗಿದ್ದೀನಮ್ಮ, ನನಗೊಂದ್ ಪಾಯಿಂಟ್ ಕೊಡಮ್ಮ, ಒಂದ್ ಅನ್ನ ತುತ್ತು ಅನ್ನ ಕೊಡಮ್ಮ ಅಂದ್ರೆ ಸಾಕು ಅಯ್ಯಮ್ಮ. ನಿಮ್ಗೆ ಎಷ್ಟ್ ನೀರ್ ಬೇಕು ನೋಡಿ, 2 ಇಂಚ್ ಅಂದು 4 ಇಂಚ್ ನೀರು.
ನನ್ನ ಕಣ್ಣಿಗೆ 2 ಇಂಚು ನೀರ್ ಕಾಣೈತೆ ಅಂತದ್ 4 ಇಂಚು. ಯಾಕೆ ಹೇಳು? ಆ ಅಮ್ಮನ್ ನಂಬಿದಾರ ಹಂಗೆ. ನಮ್ದವ್ರಂಗ್ ಮಾತ್ರ ಅನುಮಾನ ಪಡ್ದಂಗೆ ನೋಡು, ತಾತನೇ ಸಾಕ್ಷಿ ಇದ್ದು. ನಾನೇ ಇನ್ನೊಂದ್ಸತಿ ಬಂದು ನೋಡ್ತೀನಿ ಅಂದ್ರುನು ತಾತ ಅಮ್ಮನ್ನ ಭರವಸೆ ಮೇಲೆ ಹೊಡೆದಿದ್ದಾನೆ ಅಂದ್ರೆ ನೋಡಿ, ಈ ತರ ನಂಬಿದ್ರೆ ಇಡೀ ಜಗತ್ತಿಗೆ ಫೇಲ್ ಅನ್ನೋದೇ ಇಲ್ಲ, ಅಮ್ಮನ್ ಪಾಯಿಂಟ್ ಫೇಲ್ ಅನ್ನೋದೇ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ರೊಕ್ಕ ತಗೊಂಡ್ರು ನಾವು ನಮ್ ಸ್ವಂತಕ್ಕೆ ಬಳಸ್ಕೊಂತ ಇಲ್ಲ, ಮತ್ತೆ ನಮ್ಮ ಮಕ್ಳಿಗ್ ಬಳಸ್ಕೊಂತ ಇಲ್ಲ, ನಾವ್ ಆಸ್ತಿ ಮಾಡ್ಬೇಕಂತ ಆಸೆ ಇಲ್ಲ. ಅಮ್ಮನ ಕಟ್ಬೇಕು, ತಲೆ ಎತ್ತಿ ನೋಡ್ಬೇಕು ಈ ತರ ಅಮ್ಮನ 251 ಅಡಿ ಕಟ್ಬೇಕು. ಮತ್ತೆ ಉಗ್ರ ಮಾರಮ್ಮ ದೇವಿ 251, ಪರಮೇಶ್ವರ 51 ಅಡಿ. 3 ಎಕರೆ ಜಮೀನ್ ತಗೊಂಡು 3 ಎಕರೆ ಜಮೀನಲ್ಲಿ ಫುಲ್ ಕಟ್ಬೇಕು ಅಂತ. ನಾ ಆಯಮ್ಮ ಇನ್ನ ಆಜ್ಞೆ ಕೊಟ್ಟಿಲ್ಲ ಅಪ್ಪನೇ ಎಲ್ಲಿ ಕಟ್ಬೇಕಂತ. ನಾನ್ ಅನ್ಕೊಂಡಿರೋದು ಕುಷ್ಟಗಿ ತಾಲೂಕಲ್ಲೇ ಕಟ್ಬೇಕು ಅನ್ಕೊಂಡಿದೀನಿ. ಆದ್ರೆ ಅಮ್ಮನ ಇನ್ನ ಆಜ್ಞೆ ಕೊಟ್ಟಿಲ್ಲ, ಇಲ್ಲೇ ಕಟ್ಬೇಕು ಬೆಂಗಳೂರಲ್ಲಿ ಕಟ್ಬೇಕು ಅನ್ನೋದು ಕೊಟ್ಟಿಲ್ಲ ಅಯ್ಯಮ್ಮ. ನಾ ಮಾತ್ರ ನೋಡು, ನಾನ್ ಶಾಶ್ವತ ಇರಲ್ಲ, ಅಮ್ಮ ಶಾಶ್ವತ ಇದ್ದು ಎಲ್ರಿಗೂ ಪ್ರಪಂಚ ಎಲ್ಲ ಒಳ್ಳೇದ್ ಮಾಡಿ ಗಂಗಾ ಮಾತೆನ್ ತಕ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ಎಲ್ರಿಗೂ ತಿಳಿಸ್ತಾ ಇದೀನಿ, ಅಮ್ಮನ ಮೇಲೆ ನಂಬಿಕೆ ಇಡ್ಬೇಕು. ನಂಬಿಕೆ ಒಂದ್ ಇಟ್ರೆ ನೀವು ಆ ಅಮ್ಮ ಏನ್ ಬೇಕಾದ್ ಮಾಡ್ತೈತ್ ನಿಮ್ಗೆ. ಅದೊಂದೇ ಕೇಳ್ಕೊಳೋದು. ತಾತಾಗೆ ಅಮ್ಮ ಆಶೀರ್ವಾದ ಇದೇ ತರ ಇರ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಮ್ಮ. ಓಂ ನಮಃ ಶಿವಾಯ.
ಭಾಳ ಭಾಳ ಮಾಡಿಬಿಟ್ಲ.
ಇದು ಮಾಡ್ಕೊಂತಾನೆ. ಕರ್ಕೊಂಡು ಹೋಗ್ಬೇಕು.
ಹೇಳಣ್ಣ. 170, 80 ಮೋಟ್ರ್ ಎಲ್ಲಿ ನೀರು ಇರುತ್ತೆ ಖಾನಾಪುರ. ಮ್ಯಾಲಿದ್ವ ಕಾಯಿ ಕಾಯಿ ಮಾಡ್ತಾವ ಮತ್ತೆ.
ಇವಾಗ ಆನ್ ಆಗುತ್ತೆ. ಹಾಕಿದ್ದೀರಾ?
ಇಲ್ಲ.